ನಮಸ್ಕಾರ ಗೃಹಲಕ್ಷ್ಮಿಯರಿಗೆ. ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ ಹದಿನೈದನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯ್ತು. ಎಲ್ರಿಗೂ ಸಹ ಹದಿನೈದನೇ ಕಂತಿನ ಹಣ ತಲುಪಿದೆ ಅಂತ ಕೇಳಿನೇ ಖುಷಿ ಆಯ್ತು. ಫೈನಲಿ ನಮ್ಮ ಮಹಿಳೆಯರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಮುಗ್ದಿದೆ. ಇದ್ರ ಜೊತೆಗೆ ಹದಿನಾರನೇ ಕಂತಿನ ಹಣದ ಬಗ್ಗೆ ಸಹ ಅಪ್ಡೇಟ್ಸ್ಗಳನ್ನ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಗೃಹಲಕ್ಷ್ಮಿಯ ಅಪ್ಡೇಟ್ಸ್ಗಳು ಏನಾದ್ರೂ ಬಂದಿದೆಯಾ ಅಂತ ಹೇಳಿದ್ರೆ ಹದಿನಾರನೇ ಕಂತಿನ ಹಣದ ಬಗ್ಗೆ ನೀವು ಕೇಳಿರುವಂತ ಕ್ವಶನ್ಸ್ಗಳಿಗೆ ಅಪ್ಡೇಟ್ಸ್ ಬಂದಿದೆ. ಈಗ ನಿಮಗೆ ಹದಿನೈದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ ಅಂತ ಹೇಳಿ ಕಮೆಂಟ್ನ ಹಾಕಿದ್ದೀರಾ, ಖುಷಿ ಆಯ್ತು. ಹಾಗಾದ್ರೆ ಹದಿನಾರನೇ ಕಂತಿನ ಹಣ ಯಾವಾಗ ನಮ್ಗೆ ಬರುತ್ತೆ ಅಂತ ಹೇಳೋದಾದ್ರೆ, ಈಗ ನಾನು ವಿಡಿಯೋದಲ್ಲಿ ನಿಮಗೆ ಒಂದೆರಡು ದಿನದಿಂದಾನು ಮಾಡ್ಕೊಂತಾನೆ ಬರ್ತಾ ಇದ್ದೀನಿ. ಇವಾಗ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಯ ಹಣ ಯಾರಿಗೆಲ್ಲ ಒಂದೆರಡು ಕಂತು ಬಂದು ಸ್ಟಾಪ್ ಆಗಿ ಹೋಗಿದೆ, ಸೆಂಟ್ರಲ್ ಎಲ್ಲ ಸ್ಟಾಪ್ ಆಗಿ ಹೋಗಿರೋದು, ಅಥವಾ ಒಂದೇ ಕಂತು ಬಂದು ಇವಾಗ ಇನ್ನು ಹದಿನೈದನೇ ಕಂತುವರೆಗೂ ಹಣ ಬಂದಿಲ್ಲ, ಈ ತರ ಟೆಕ್ನಿಕಲ್ ಸಮಸ್ಯೆಗಳು. ಹಾಗೇನೆ ಇವಾಗ A P L B P L ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿ ಇವಾಗ ರೇಷನ್ ಕಾರ್ಡ್ನ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ವರ್ಗಾವಣೆ ಮಾಡಿರೋದ್ರಿಂದ ಬಹಳಷ್ಟು ಸಮಸ್ಯೆಗಳು ಉಂಟಾಗಿರೋದ್ರಿಂದ ಇದನ್ನೆಲ್ಲಾನು ಇವಾಗ ಸರ್ಕಾರದವರು ರಿಸಾಲ್ವ್ ಮಾಡಿದ್ದಾರೆ ಮಾಡಿದ್ದಾರೆ. ಜೊತೆಗೆ ಯಾರಿಗೆಲ್ಲ ಹಣ ಬರ್ಬೇಕಾಗಿತ್ತು, ಎಷ್ಟು ಸಾವಿರ ಅಲ್ಲ ಕೋಟಿ ಜನರಿಗೆ ಹಣ ಪೆಂಡಿಂಗ್ ಇದೆ, ಇಂಥವ್ರಿಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿಯ ಹಣನ ಜಮಾ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿರುವಂತದ್ದು. ಸೊ ಯಾರಿಗೆ ಆಗಿರ್ಲಿ, ಈ ಕರ್ನಾಟಕದ ಯಾವ ಜಿಲ್ಲೆಯವರಾದ್ರೂ ನೀವು ಆಗಿರಿ, ನೀವು ಅರ್ಜಿನ ಸಲ್ಲಿಸಿದೀರಾ, ನಿಮ್ಗೆ ಒಂದು ಕಂತಿನ ಹಣ ಬಂದಿದೆ, ಮಿಕ್ಕಿದ್ದು ಬಂದಿಲ್ಲ ಅಂತ ಏನಾದ್ರೂ ನೀವು ರೀಸನ್ಸ್ನ ಕೊಡ್ತಾ ಇದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಗೆ ಪೆಂಡಿಂಗ್ ಇರುವಂತ ಹಣ ಬರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿದ್ರು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ, ಅಂತವ್ರಿಗೆ ಹಣ ಏನಾದ್ರೂ ಮತ್ತೆ ಇವಾಗೆಲ್ಲ ಸರಿ ಹೋಯ್ತಲ್ಲ, ಇವಾಗ ಸರಿ ಮಾಡಿ ಕೊಡ್ತಾರ ಅಂತ ನಿಮ್ಮ ಪ್ರಶ್ನೆ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಕೊಡೋದಿಲ್ಲ, ನಿಮ್ಗಳಿಗೆ ಬರೋದಿಲ್ಲ. ಯಾರಿಗೆ ಅಟ್ಲೀಸ್ಟ್ ಒಂದು ಕಂತಿನ ಹಣ ಬಂದು ನಿಂತೋಗಿದೆ, ಸ್ಟಾಪ್ ಆಗಿದೆ ಅಂತವ್ರಿಗೆ ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಮಂತ್ ಅಲ್ಲಿ ನಿಮ್ಗೆ ಕ್ಲಿಯರೆನ್ಸ್ ಖಂಡಿತವಾಗ್ಲೂ ಸಿಗುತ್ತೆ. gruhalakshmi ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತ ಕೊನೆಯ ದಿನಾಂಕ ಖಂಡಿತವಾಗ್ಲೂ ಇಲ್ಲ. ನೀವು ಯಾವಾಗ ಬೇಕಾದ್ರೂ ಅಪ್ಲಿಕೇಶನ್ ನ ಹಾಕ್ಬೋದಾಗಿದೆ, ಇವಾಗ್ಲೂ ಸಹ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಇದಕ್ಕೆ ಕೊನೆ ದಿನಾಂಕ ಅಂತೂ ಯಾವತ್ತೂ ಘೋಷಣೆ ಮಾಡಿಲ್ಲ. ರೇಷನ್ ಕಾರ್ಡ್ ಅಲ್ಲಿ ನೀವು ತಿದ್ದುಪಡಿಗಳೆಲ್ಲ ಮಾಡಿಸ್ಕೊಂಡ್ಮೇಲೆ, ಮನೆ ಮುಖ್ಯಸ್ಥರ ಹೆಸರು ಹೆಣ್ಮಕ್ಳದಾದ್ಮೇಲೆ ಎಲ್ಲ documents, Aadhaar card, PAN card, bank details ಎಲ್ಲ ಮ್ಯಾಚ್ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ಗೃಹಲಕ್ಷ್ಮಿಗೆ ಅರ್ಜಿನ ಸಲ್ಲಿಸ್ಬೋದು ನೀವು. ಅದಕ್ಕೆ ಕೊನೆಯ ದಿನಾಂಕ ಇಲ್ಲ. ಸರ್ಕಾರ ಇರೋವರೆಗೂ gruhalakshmi ಮುಂದುವರಿತಾ ಇರತ್ತೆ. ಹಾಗಾಗಿ ಕ್ಲಿಯರ್ ಕಟ್ ಆಗಿ ನಿಮ್ಗೆ ಹದಿನೈದನೇ ಕಂತಿನ ಹಣ ಹಾಗೇನೆ ಪೆಂಡಿಂಗ್ ಇರುವಂತ ಹಣದ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದ್ರ ಜೊತೆ ಕಮೆಂಟ್ ಅಲ್ಲಿ ತಿಳಿಸಿರುವಂತದ್ದು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳಿದ್ದೀರಾ. ಹದಿನಾರನೇ ಕಂತಿನ ಹಣ ಈ ತಿಂಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋದು ಬೇಡ. ಈ ತಿಂಗಳು ನಿಮ್ಗೆ ಹದಿನಾರನೇ ಕಂತಿನ ಹಣ ಬರ್ತಾ ಇಲ್ಲ.
ನಿಮಗೆ ಜಾನ್ವರಿ ಅಂದ್ರೆ ಮುಂದಿನ ವರ್ಷದಲ್ಲಿ ನಿಮಗೆ ಇಪ್ಪತ್ತ ಏನು ಜಾನ್ವರಿಯಲ್ಲಿ ನಿಮಗೆ ಹೇಳಿದರೆ ದಿನಾಂಕ ಏನು ಘೋಷಣೆ ಮಾಡಲಿಲ್ಲ. ಬಟ್ ಇವಾಗ ಹದಿನಾರನೇ ಕಂತಿನ ಹಣ ನಿಮಗೆ ಜಾನ್ವರಿ ತಿಂಗಳಲ್ಲಿ ನಾವು ಬಿಡ್ತೀವಿ, ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಹದಿನಾರನೇ ಕಂತಿನ ಹಣ ನಿಮಗೆ ಮುಂದಿನ ತಿಂಗಳು ಸಿಗುತ್ತೆ. ಆದ್ರೆ ನಿಮ್ಗೆ ಇವಾಗ ಹದಿನೈದನೇ ಕಂತಿನ ತನಕನೂ ಎಷ್ಟೆಲ್ಲ ಪ್ರಾಬ್ಲಮ್ಗಳಿತ್ತು, ಎಷ್ಟೆಲ್ಲ ಪೆಂಡಿಂಗ್ ಹಣಗಳಿತ್ತು, ಕ್ಲಿಯರೆನ್ಸ್ ಸಿಗ್ತಾ ಇರುವಂತದ್ದು. ಸೊ ಇದಾಗಿತ್ತು ಗೃಹಲಕ್ಷ್ಮಿಯ ಮತ್ತೊಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಆದಷ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.